Hi friends, welcome back to my channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಇದ್ದೀರಾ ಅಂದ್ಕೊಂಡು ವ್ಲಾಗಿಗೆ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಇವತ್ತು ಹೊಸ ವರ್ಷ, ನೀವು ಜನವರಿ 1. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ. ನನ್ನ viewers ಅವರಿಗೆ ಎಲ್ಲರಿಗೂ ಕೂಡ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ. ಇವಾಗ ನಾನು ಟೈಮಿಂಗು ಎಷ್ಟಾದ್ರೆ ನೋಡಿ, 8:30 ಆಗ್ಯದ ಫ್ರೆಂಡ್ಸ. ನಾವು ಎಷ್ಟಂದ್ರೆ 1, 1:30ಗೆ ಮಲ್ಕೊಂಡಿವಿ ಫ್ರೆಂಡ್ಸ್. ಹಂಗಾಗಿ ನ್ಯೂ ಇಯರ್ ಅದು ಮಾಡಿಬಿಟ್ಟು ಲೇಟಾಗಿ ಎಚ್ಚರ ಆಯಿತು. ಅವೇ ಎದ್ಬಿಟ್ಟು ಇವಾಗ ಕಸ ಭಾಂಡೆ ಅದೆಲ್ಲ ಮಾಡ್ಕೊಂಡೀನಿ ಫ್ರೆಂಡ್ಸ್. ಇವಾಗ ನಾನು ಅನ್ನ ಸಾಂಬಾರು ಮಾಡಕತ್ತೀನಿ, ರೊಟ್ಟಿ ಅದಾವ. ಹಾಗಾಗಿ ಅನ್ನ ಸಾಂಬಾರು ಮಾಡಿಕೊಂಡು ನಾನು ಸ್ಕೂಲಿಗೆ ಹೋಗ್ಬೇಕು. ಮಕ್ಕಳು ಹೋಗಂಗಿಲ್ಲ ಸ್ಕೂಲಿಗೆ. ಸ್ಕೂಲಲ್ಲಿ ನ್ಯೂ ಇಯರ್ ಅದು ಮಾಡ್ತಾರೆ ಅಂತಂದ್ಬಿಟ್ಟು ಅವರೇ ಮನೆ ಇವತ್ತೂ ಕೂಡ ಅವ್ರ ಮನೆಯಲ್ಲಿ ಸಣ್ಣದೊಂದು ಪಾರ್ಟಿ ಮಾಡ್ಕೊಂಡಾರ. ಹಾಗಾಗಿ ಅವ್ರ ಮನೆಯಲ್ಲೇ ಮಾಡ್ತಾರೆ ಫ್ರೆಂಡ್ಸ. ಇವಾಗ ನಾನು ಅನ್ನ ಸಾಂಬಾರು ಮಾಡಕತ್ತೀನಿ. ನಾನು ಪಟ ಪಟ ರೆಡಿಯಾಗಿ ಸ್ಕೂಲಿಗೆ ಹೋಗ್ತೀನಿ. ಇವತ್ತು ಹೊಸ ಡ್ರೆಸ್ ತೊಗೊಂಡೈತೆ ಮೊನ್ನೆ, ಅವನು ಹಾಕ್ಕೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡೀನಿ. ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ. ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ಕಡೆ ಚಹಾ ಇಟ್ಟಿನಿ, ಒಂದು ಕಡೆ ಅನ್ನ ಇಟ್ಟಿನಿ, ಒಂದು ಕಡೆ ಬೇಳೆ ಮಾಡೋಕೆ ಹಾಕಿಟ್ಟಿನಿ. ಇವಾಗ ಬೇಳೆ ಮಾಡೋಕೆ ನೋಡಿರಿ, ಬೇಳೆ ಮತ್ತು ಟೊಮೆಟೊ ಕಟ್ ಮಾಡಿ ಹಾಕಿಟ್ಟಿನಿ ನೋಡಿರಿ. ಚಹಾ ಕುದಿಯಕತ್ತ ನಮ್ಮದು. ನಮ್ಮ ಮನೆಯವ್ರನ್ನ ಬಾತ್ರೂಮ್ಗೆ ಹೋಗ್ಯಾರ, ಮಕ್ಕಳು ಇನ್ನೂ ಮಲ್ಕೊಂಡಾರ. ರಾತ್ರಿ ಎಲ್ಲ 1, 1:30 ತನಕ ಇರ್ತಾರೆ ಫ್ರೆಂಡ್ಸ್. ಹಂಗಾಗಿ ಅವರಿಗೆ ನಾನು ಈ ಕಡೆ ಬೂಸ್ಟ್ ಮಾಡಿಟ್ಟೀನಿ. ಬಂದ ನಂತರ ಅವ್ರಿಗೂ ಕೊಡ್ತೀನಿ ಫ್ರೆಂಡ್ಸ್. ನಾನು ಇವಾಗ ಕುಡಿತೀನಿ, ಕುಡಿದ್ಬಿಟ್ಟು ನಾನು ಹೋಗ್ತೀನಿ, ಆಮೇಲೆ ಸಿಗ್ತೀನಿ ನಿಮ್ಗೆ ಫ್ರೆಂಡ್ಸ. ನಮ್ಮ ಚುಮ್ಮಿ ಹೆಂಗೆ ಕುಂತಾಳೆ ಇಲ್ಲಿ. ಚುಮ್ಮಿ, ಚಹಾ ಬೇಕು? ಹಾಂ, ಚಹಾ ಬಿಸ್ಕಿಟ್ ಬೇಕೇನು ಚುಮ್ಮು? ನೋಡ್ರಿ, ನಮ್ಮ ಚುಮ್ಮಿನ ಪಾಪ ಹಲ್ಲು ಬಿದ್ದಾವ ನೋಡ್ರಿ ಫ್ರೆಂಡ್ಸ. ಮೊನ್ನೆ ಫ್ಲಿಪ್ಕಾರ್ಟಿಂದ ಬಟ್ಟೆ ಆರ್ಡ್ರ್ ಮಾಡಿದ್ದೀನಿ ರೀ, ಹಂಗಾಗಿ ಇವತ್ತು ಬಂದದ ನೋಡ್ರಿ. ಈ ಥರ ಟಾಪ್ ತರ್ಸೀನಿ ನೋಡ್ರಿ. ನಮ್ಮ ಸಿದ್ದು ತೋರ್ಸಾಕತ್ತಾನ ರೀ ನಿಮ್ಗೆ, ಸೀದಾ ಹಿಡ್ಕೊ ನೋಡ್ರಿ. ಈ ಥರ ಅದ ರೀ ಬಟ್ಟೆ ಮಾತ್ರ ಕ್ವಾಲಿಟಿ ತುಂಬ ಚಂದ ಅದ ರೀ, ಸೂಪರ್ ಅದ ರೀ ಕ್ವಾಲಿಟಿ. ಇದು ಟಿಕ್ಲಿ ವರ್ಕ್ ಅದ ರೀ, ಈ ಥರ ಮುಂದ್ಗಡೆ ಡಿಸೈನ. ಬಟ್ಟೆ ದಪ್ಪ ಚಂದ ಅದ ರೀ. ಈ ಕಡೆ ಸೈಡ್ ಈ ಥರ ಬಂದದ ರೀ, ಬಟ್ಟೆ ಬಂದದ ಸೈಡ್ ಕಟ್.
ಇದು ಪ್ಯಾಂಟ್ ನೋಡಿರಿ, ಎಮ್ ಸೈಜ್ ತರ್ಸೀನಿ ರೀ ನಾನು. ಮತ್ತು ವೇಲ್ನ ಕೂಡ ಚಂದ ಅದ ನೋಡಿರಿ. ಈ ಥರ ಅದ ರೀ. ಸೈಡಿಗೆ ಈ ಥರ ಡಿಸೈನ್ ಪಟ್ಟಿ ಬಂದದ ರೀ, ಲೇಸ್ ಹಚ್ಚಾರ ಈ ಥರ. ಚಂದ ಅದ, ಓಡ್ನಿನೂ ಚಂದ ಅದ, ಬಟ್ಟೆನೂ ಚಂದ ಅದ. ನಾನು ಜಾಸ್ತಿ ಏನು ತರ್ಸಲ್ಲ ರೀ, ನಮ್ಮ ತಂಗಿ ತರಿಸ್ತಾಳೆ. ಅವಳು ಹೇಳಿದಳು ಚಂದದ ತರಿಸು ಅಂತಂದ್ಬಿಟ್ಟು, ಹಂಗಾಗಿ ತರ್ಸೀನಿ ರೀ. ಕಲರ್ ನನಗೆ ಇದು ಬೇಕಾಗಿತ್ತು ರೀ, ಅದಕ್ಕೆ ಇದು ಚಾಯ್ಸ್ ಮಾಡಿದ್ದೇನೆ ರೀ. ತೋರಿಸ್ತೀನಿ ರೀ ಆಮೇಲೆ ನಿಮ್ಗೆ ಹಾಕ್ಕೊಂಡು. ನನಗಿಷ್ಟ ಆಯ್ತು ನೋಡಿ ಫ್ರೆಂಡ್ಸ, ಬಟ್ಟೆ ಕೂಡ ತುಂಬಾ ಚೆನ್ನಾಗದ. ಹಂಗಾಗಿ ಇವಾಗ ಸ್ನಾನ ಅದು ಮಾಡ್ಕೊಂಡೇನಿ. ಮಾಡಿಕೊಂಡು ಇವಾಗ ಡ್ರೆಸ್ ಹಾಕ್ಕೊಂಡೇನಿ. ನಿಮಗೂ ತೋರಿಸಿದಂಗೆ ಆಗ್ತದೆ, ನಾನು ಸ್ಕೂಲಿಗೆ ಹಾಕ್ಕೊಂಡು ಹೋಗ್ಬೇಕಲ್ಲ ಅಂತಂದು ಡ್ರೆಸ್ ಹಾಕ್ಕೊಂಡೇನಿ ಫ್ರೆಂಡ್ಸ್. ಅದನ್ನು ನಿಮ್ಗೆ ನಾನು ತೋರ್ಸಾಕತ್ತೀನಿ, ಯಾವ ಥರ ಅದ, ಏನು ಡ್ರೆಸ್ ಹೆಂಗದ ಅಂತ ಅನ್ನೋದು ಹಾಕ್ಕೊಂಡು ನಿಮ್ಗೆ ತೋರ್ಸಾಕತ್ತೀನಿ ಫ್ರೆಂಡ್ಸ್. ಆಮೇಲೆ ಮತ್ತು ನಾನು ನಿಮ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಸ್ಕೂಲಿಂದ ಬಂದ ನಂತರ. ಫ್ರೆಂಡ್ಸ್, ನಮ್ಮ ಸಿದ್ದು ವಿಡಿಯೋ ಮಾಡಕತ್ತಿದ್ದೇನೆ ರೀ, ಹಂಗಾಗಿ ನಾನು ಈ ಥರ ಹಿಂಗೆ ತೋರ್ಸಾಕತ್ತಿದ್ದೆ ನಿಮ್ಗೆ. ಹಿಂಗೆಲ್ಲ ಹಿಂಗೆ ಮಮ್ಮಿ ತೋರಿಸು ಮಮ್ಮಿ ಅಂತ ಹೇಳಕತ್ತಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ಇವಾಗ ನಾ ಸ್ಕೂಲಿಂದ ಬಂದೇನಿ. ಸ್ಕೂಲಲ್ಲಿ ಒಂದು ಚಿಕ್ಕದೊಂದು ಫಂಕ್ಷನ್ ಮಾಡಿದ್ರು, ನ್ಯೂ ಇಯರ್ ಸೆಲೆಬ್ರೇಷನ್. ಮಕ್ಕಳು ಅವೆಲ್ಲರೂ ಸೇರಿ ಕೇಕ್ ಕತ್ತರಿಸ್ಬಿಟ್ಟು ಅದು ವಿಡಿಯೋ ಮಾಡ್ಕೋಬೇಕಂದ್ರೆ ಅದು ನಾನು ಒಂದು ಸ್ವಲ್ಪ ಆಗಲಿಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ಅಷ್ಟು ಇದಿರಲಿಲ್ಲ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ನಿಮಗೂ ಶೇರ್ ಮಾಡಬೇಕು, ತೋರಿಸ್ಬೇಕು ಅನ್ನೋದು ಭಾಳ ಆಸೆ ಇತ್ತು. ಹಂಗಾಗಿ ನನ್ಗೆ ಅವತ್ತು ಶೇರ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ. ನೋಡೋಣ ಇವತ್ತಿನ. ನೋಡಿರಿ ಫ್ರೆಂಡ್ಸ, ಇವರು ಪಾನಿಪುರಿ ಪಾರ್ಟಿ ಮಾಡಕತ್ತಾರ ನೋಡ್ರಿ. ನಿನ್ನೆ ಸ್ಪ್ರೈಟು ಕೇಕು ಅದೆಲ್ಲ ಮಾಡಿದ್ರಿ, ಅವೆಲ್ಲನೂ ತಿಂದಾರ್ರಿ. ಇವತ್ತು ಮಾರನೇ ದಿನದ ವಿಡಿಯೋ ನೋಡಿ ಫ್ರೆಂಡ್ಸ. ಇವರು ಇವಾಗ ಪಾನಿ. ಫ್ರೆಂಡ್ಸ, ಇದು ನ್ಯೂ ಇಯರ್ ಆದ ಮರುದಿನದ ವಿಡಿಯೋ ಫ್ರೆಂಡ್ಸ, ಜನವರಿ 1 ದಿನದ್ದು. ಈ ವಿಡಿಯೋ ಇಷ್ಟ ಆಗಿತ್ತಲ್ಲ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಮತ್ತು ಒಳ್ಳೆಯ ವಿಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ ವಿಡಿಯೋ ನೋಡಿರಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಯಾರು ವಿಡಿಯೋ ನೋಡ್ತೀರಿ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಗೆ ವಿಡಿಯೋವನ್ನು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye friends.